ರಾಜ್ಯ ಸರ್ಕಾರ, ನಾನು ಹಿಂದೆನೂ ಹೇಳಿದ್ದೇನೆ, ಈ ಒಂದು ಕಾಂಗ್ರೆಸ್ ಸರ್ಕಾರ ಯಾವಾಗಲೂ ತುಷ್ಟೀಕರಣದ ರಾಜಕಾರಣವನ್ನು ಮಾಡುವಂಥವ್ರು.
ತಡಿಯೋ.
ಎಲ್ಲೇ ಅಲ್ಲಿ ಹೋಗೋದ್ರ ಬಗ್ಗೆ ಗೊಂದಲ. ಅಲ್ಲಿ ಹೋಗಿ ನೋಡ್ರಿ, ಅವ್ರು ಮೊದಲಿನಿಂದನೂ ರಾಮ ಜನ್ಮಭೂಮಿ ಹೋರಾಟ ಏನು ಹತ್ತೊಂಬತ್ತು ನೂರ ಎಂಬತ್ತು ಎಂಬತ್ತೊಂದರಲ್ಲಿ ಶುರುವಾಯಿತು, ಅವತ್ತಿಂದ ಕಾಂಗ್ರೆಸ್ ಪಾರ್ಟಿ ಯಾವತ್ತಲೂ ಎಟರ್ನಲಿ ಕನ್ಫ್ಯೂಸ್ಡ್. ಅವರು ಎಲ್ಲ ವಿಷಯದಲ್ಲೂ ಹಂಗೆ ಇದ್ದಾರೆ, ಇದರಲ್ಲಂತೂ ಭಯಂಕರ ಕನ್ಫ್ಯೂಷನ್ ಅವರು. ಹಾಗಾಗಿ ಇನ್ವಿಟೇಷನ್ ಕೊಡಲ್ಲ, ಇನ್ವಿಟೇಷನ್ ಕೊಡಲ್ಲ ಅಂದ್ರೆ ಅತ್ಯಂತ ಗೌರವಪೂರ್ಣವಾಗಿ ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ ಅವರಿಗೆ ಇನ್ವಿಟೇಷನ್ ಕೊಟ್ಟ ನಂತರ ನಾವು ಹೋಗ್ತೀವಿ, ಇಲ್ಲಿ ವಿಚಾರ ಮಾಡ್ತೀವಿ ಅಂತ ಹೇಳಿ ಕೊನೆಗೆ ಭಾಳ ಚರ್ಚೆ ಮಾಡಿ ಪಾರ್ಟಿಯಲ್ಲಿ ವಿಮರ್ಶೆ ಮಾಡಿ ನಾವು ಹೋಗಲ್ಲ ಅಂತಂದ್ರು. ಆಮೇಲಿಂದ ಅದು B J P R S S, ಎಲ್ಲಿ B J P R S S ಎಲ್ಲ ಜನ ಬಂದಿದ್ದಾರೆ, ಎಲ್ಲ ಸ್ವಾಮಿಗಳು ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಸೊ ಈಗ ಹಾಲಿಡೇ ಕೊಡಬೇಕು ಕೊಡಬಾರದು, ರಜೆ ಕೊಡಬೇಕು ಕೊಡಬಾರದು, ಇದಕ್ಕೆ ಅವ್ರಿಗೆ ರಾಹುಲ್ ಗಾಂಧಿ ಅವರು ಕೇಳಿರ್ಬೇಕು. ರಾಹುಲ್ ಗಾಂಧಿ ಅವರು ಬೇಡ ಅಂತಾರೆ. ಮತ್ತು ಅಷ್ಟಾಗಿ ಸಿದ್ದರಾಮಯ್ಯ ಸ್ವತಃ ಹಿಂದೂ ವಿರೋಧಿ ಇದ್ದೇ ಇದ್ದಾರೆ.
ಸರ್, ತಮಿಳ್
ಸರಿ, ಸಿದ್ದರಾಮಯ್ಯ ಹೋಗೋದು ಅಂತ ಹೇಳಿದ್ರು ಅವತ್ತು. ಅಂದ್ರೆ ಇವತ್ತು ಹೋಗ್ತೇನೆ ಅಂತ ಹೇಳಿದ್ರು, ಒಂದ್ ಕಡೆ ಇನ್ವೈಟ್ ಮಾಡಿದ್ರೆ ಹೋಗ್ತೇವೆ.
ಜನರ ಭಾವನೆಗಳು ಹೆಂಗದ, ಜನರ ಭಾವನೆಗೆ ಎದುರು ಹೋಗ್ತಾ ಇದ್ದಾರೆ ಅವರು, ಶ್ರದ್ಧೆ ಭಕ್ತಿಯಿಂದ ಹೋಗ್ತಾ ಇಲ್ಲ ಅಷ್ಟೇ. ಯಾಕಂದ್ರೆ ಮೊದಲು ಹೋಗ್ತೀನಿ ಅಂದಿದ್ರೆ ಅವ್ರು ಭಕ್ತಿಯಿಂದ ಹೋಗ್ತಾರೆ, ನಾವು ಒಪ್ಕೊಳ್ತಾ ಇದ್ವಿ. ಈಗ ಶ್ರದ್ಧೆಯಿಂದ ಹೋಗ್ತಾ ಇಲ್ಲ, ಜನರಿಗೆ ಓಟ್.